ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಲಕ್ಷ್ಮೀಗೌಡ ಮಾತಾಡ್ತಿರುವುದು. ಕತೆ ಹಾಕಿಲ್ಲ ಎಂದು ಬೈಕೋಬೇಡಿ ಆಯಿತಾ. ಇವತ್ತು ನಾನು ಹೇಳುತ್ತಿರುವ ಕತೆ ಬಾಂಧವ್ಯದ ಬಾನಾಡಿಗಳು ಸಂಚಿಕೆ ಐವತ್ನಾಲ್ಕು. ಅತ್ತೇ ಅತ್ತೆ ಎಂದು ರೋಷದಲ್ಲಿ ಕೂಗುತ್ತಾ ಒಳಬಂದಳು ಸಾತ್ವಿಕ. ಸಾತ್ವಿ ಡಿಯರ್, ಯಾಕೆ ಇಷ್ಟೊಂದು ಜೋರಾಗಿ ಕೂಗ್ತಿದೀಯಲ್ಲ, ಏನಾಯಿತು ಎಂದು ಎಲ್ಲ ಗೊತ್ತಿದ್ದು ಕೇಳಿದಳು ದಕ್ಷಿಣಿ. ದಕ್ಷಿಣಿಯ ಮಾತಿಗೆ ಇನ್ನೂ ಉರಿದೇ ಹೋದಳು ಸಾತ್ವಿಕ. ಅತ್ತೆ, ಎಲ್ಲ ಗೊತ್ತಿದ್ದು ನೀವು ಇಷ್ಟು ಆರಾಮಾಗಿರಲು ಹೇಗೆ ಸಾಧ್ಯ? ನಿಮ್ಮಿಂದ ನಾನು ಇದನ್ನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ನನ್ನ ಮೇಲೆ ನಿಮಗೆ ಪ್ರೀತಿನೇ ಇಲ್ಲ ಎನ್ನುವಾಗಲೇ ಅವಳ ಕಣ್ಣು ತುಂಬಿತು. ಅಯ್ಯೋ, ಇಷ್ಟಕ್ಕೆಲ್ಲ ಯಾರಾದರೂ ಅಳ್ತಾರಾ ಸಾತ್ವಿ? ನೀನು ನನಗೆ ಪ್ರಾಣ ಆಗಿರುವುದಕ್ಕೆ ಅಲ್ವಾ ನನಗೆ ಇಷ್ಟ ಇಲ್ಲದಿದ್ದರೂ ನಿನ್ನ ಇಷ್ಟಕ್ಕೋಸ್ಕರ ಆ ಕಿರಣನಿಗೆ ಮದುವೆ ಮಾಡಲು ಹೊರಟಿರುವುದು. ಇದು ನಿನಗೂ ಚೆನ್ನಾಗಿ ಗೊತ್ತು. ಆದರೂ ಯಾಕೆ ಹೀಗೆ ಮಾತಾಡ್ತೀಯಾ? ದಕ್ಷಿಣಿಯ ಈ ಮಾತಿಗೆ ಒಡನೆ ಅವಳನ್ನು ತಬ್ಬಿ ಜೋರಾಗಿ ಅಳಲು ಶುರು ಮಾಡಿದಳು ಸಾತ್ವಿಕ. ಅತ್ತೆ, ನಿನಗೇನೋ ನನ್ನ ಮೇಲೆ ಪ್ರೀತಿ ಇದೆ, ಆದರೆ ಆ ಕಿರಣ ಆ ಕಿರಣ ನನಗೆ ಮೋಸ ಮಾಡಿದ. ನನ್ನ ಕಣ್ಣ ಮುಂದೆನೇ ಆ ಬಿಕಾರಿಗೆ ಪ್ರಪೋಸ್ ಮಾಡಿದ. ನನಗೆ ಹೇಗೆ ಆಗಿರಬೇಕು ಹೇಳು ಎಂದು ಮೂಗನ್ನು ಎಳೆಯುತ್ತಾ ಹೇಳಿದಳು. ಅಂದು ಕಾರಿನಲ್ಲಿ ಹೋಗುತ್ತಿದ್ದವಳಿಗೆ ಅಚಾನಕ್ಕಾಗಿ ಕಿರಣ ಮತ್ತು ಚಿನ್ನು ಬೈಕಿನಲ್ಲಿ ಹೋಗುವುದನ್ನು ನೋಡಿ ಅವರನ್ನು ಫಾಲೋ ಮಾಡಿಕೊಂಡು ಪಾರ್ಕ್ ಬಳಿ ಬಂದಿದ್ದಳು. ಕಿರಣ್ ಚಿನ್ನು ಎದುರಿಗೆ ಒಂದು ಗುಲಾಬಿ ಹೂ ಹಿಡಿದು ಪ್ರಪೋಸ್ ಮಾಡಿದ್ದನ್ನು ಮಾತ್ರ ನೋಡಿದವಳು ಕೋಪದಲ್ಲಿ ಕುದ್ದು ಹೋಗಿ ಒಡನೆಯೇ ಅಲ್ಲಿಂದ ಹೊರಟಿದ್ದಳು. ಅಲ್ಲಿಂದ ಸೀದಾ ಮನೆಗೆ ಬಂದವಳು ಅಲ್ಲಿ ನಡೆದ ವಿಷಯವನ್ನೆಲ್ಲ ತನ್ನ ಅತ್ತೆಯಾದ ದಕ್ಷಿಣಿಗೆ ಕರೆ ಮಾಡಿ ಎಲ್ಲವನ್ನು ಹೇಳಿದಳು. ಸಾತ್ವಿ ಡಿಯರ್, ಅವನು ಯಾರನ್ನಾದರೂ ಪ್ರೀತಿಸಲಿ, ಎಷ್ಟು ಜನರ ಜೊತೆಯಲ್ಲಾದರೂ ಸುತ್ತಾಡಲಿ, ಆದರೆ ಮದುವೆ ಮಾತ್ರ ನಿನ್ನ ಜೊತೆಯಲ್ಲಿಯೇ ಆಗುವುದು. ನೀನೇನು ಬೇಜಾರಾಗಬೇಡ ಎಂದು ಸಾತ್ವಿಕಾಳನ್ನು ಸಮಾಧಾನ ಮಾಡಿದಳು ದಕ್ಷಿಣಿ. ಇಲ್ಲ ಅತ್ತೆ, ಆ ಕಿರಣನ ಬಗ್ಗೆ ನಿಮಗೆ ಇನ್ನೂ ಪೂರ್ತಿಯಾಗಿ ಗೊತ್ತಿಲ್ಲ. ಹಿಡಿದ ಹಠ ಸಾಧಿಸದೆ ಬಿಡುವವನಲ್ಲ ಅವನು. ನಾನಾಗಿ ನಾನೇ ಹೆಣ್ಣು ಅನ್ನುವ ನಾಚಿಕೆ ಬಿಟ್ಟು ಅವನ ಮೈ ಮೇಲೆ ಬಿದ್ದರೂ ನನ್ನ ಕಡೆ ಕಣ್ಣೆತ್ತಿಯೂ ಕೂಡ ನೋಡಲಿಲ್ಲ ಅವನು. ಅಷ್ಟೇ ಅಲ್ಲ ಅತ್ತೆ, ನನ್ನ ಅಳುವಿನ ಅಸ್ತ್ರವನ್ನು ಉಪಯೋಗಿಸಿ ಅವನನ್ನು ಒಲಿಸಿಕೊಳ್ಳಲು ನೋಡಿದೆ. ಅದೂ ಸಹ ಸಾಧ್ಯವಾಗದೆ ಆ ಬಿಕಾರಿಗಳು ಅಣ್ಣ ತಂಗಿ ಸೇರಿ ನನ್ನ ಕಿರಣನಿಗೆ ಮಾಟ ಮಂತ್ರ ಮಾಡಿಸಿದ್ದಾರೆ. ನಾನಂತೂ ಅವರನ್ನು ಸುಮ್ಮನೆ ಬಿಡುವುದಿಲ್ಲ. ಹೇಳು ಅತ್ತೆ, ಆ ಹಳ್ಳಿ ಗಮಾರಿ ನನಗಿಂತ ಚೆನ್ನಾಗಿದ್ದಾಳ? ಹೋಗಿ ಹೋಗಿ ಅವಳನ್ನು ಇಷ್ಟಪಡ್ತಿದ್ದಾನಲ್ಲ ಎಂದು ರೋಷದಲ್ಲಿ ಹೇಳಿದಳು. ಸಾತ್ವಿಕ, ಕಾಮ್ ಡೌನ್, ಯಾಕೆ ಅಷ್ಟೊಂದು ಕೋಪ ಮಾಡ್ಕೋತೀಯ? ನಾನು ಇರುವ ತನಕ ಅವನನ್ನು ಬೇರೆಯವರ ಪಾಲಾಗಲು ಬಿಡುವುದಿಲ್ಲ. ಆ ಅಣ್ಣ ತಂಗಿ ಅವನ ಬಳಿ ಇರುವ ಹಣಕ್ಕೋಸ್ಕರ ಅವನ ಹಿಂದೆ ಬಿದ್ದಿದ್ದಾರೆ ಅಷ್ಟೇ. ನಿನ್ನ ಮಾವನಿಗೆ ಇದನ್ನು ಅರ್ಥ ಮಾಡಿಸಿ ನಮ್ಮ ಕೆಲಸ ಸಾಧಿಸೋಣ, ನೀನೇನು ಹೆದರಬೇಡ ಎಂದರೆ.
ಇಲ್ಲ ಅತ್ತೆ, ಅವನಿಗೆ ಮಾವನ ಸಪೋರ್ಟ್ ಇದೆ. ನೀವೇ ನೋಡಿದ ಹಾಗೆ ಇದುವರೆಗೂ ಮಾವ ಒಂದು ದಿನಕ್ಕೂ ಅವನ ವಿರುದ್ಧ ಮಾತಾಡಿಲ್ಲ. ಎಲ್ಲವೂ ಅವನ ಇಷ್ಟದಂತೆ ನಡೆಯಲು ಬಿಟ್ಟಿದ್ದಾರೆ. ನಾನು ನೋಡಿದ ಹಾಗೆ ಮಾವ ನಿಮಗೂ ಅಷ್ಟು ಇಂಪಾರ್ಟೆನ್ಸ್ ಕೊಡಲ್ಲ, ಅವನಿಗೆ ತುಂಬಾ ಇಂಪಾರ್ಟೆಂಟ್ ಕೊಡ್ತಾರೆ. ಅಲ್ಲದೆ ನೀವು ಕೂಡ ಮಾವನ ಎದುರು ಮಾತನಾಡುವುದಿಲ್ಲ. ಹೀಗೆ ಆದರೆ ನನ್ನ ಪ್ರೀತಿಯನ್ನು ನಾನು ಹೇಗೆ ಉಳಿಸಿಕೊಳ್ಳಲಿ? ಈ ಬಾರಿ ಈ ವಿಷಯವನ್ನು ನಾನೇ ನೋಡ್ಕೋತೀನಿ. ಈ ಸಾತ್ವಿಕ ಏನು ಎಂದು ಆ ಬಿಕಾರಿಗಳಿಗೆ ತೋರಿಸುತ್ತೇನೆ. ಈ ಸಾತ್ವಿಕಳ ಹೆಸರು ಕೇಳಿದರೆ ನಿದ್ದೆಯಲ್ಲೂ ಕೂಡ ಬೆಚ್ಚಿ ಭಯ ಬೀಳಬೇಕು. ಈ ಬೆಂಗಳೂರಿನ ಸಹವಾಸ ಸಾಕು ಎಂದು ಬೆಂಗಳೂರು ಬಿಡಬೇಕು. ಹಾಗೆ ಮಾಡ್ತೀನಿ. ಆ ಕಿರಣ್ ಈ ಸಾತ್ವಿಕಾಳ ಇನ್ನೊಂದು ಮುಖ ನೋಡಿಲ್ಲ. ಆ ಬಿಕಾರಿಗಳಿಗೆಲ್ಲ ನನ್ನ ಇನ್ನೊಂದು ಮುಖದ ದರ್ಶನವಾಗುತ್ತದೆ ಎಂದು ಕೋಪದಲ್ಲಿ ಹೇಳಿ ಅಲ್ಲಿಂದ ರೋಷದಲ್ಲಿ ಹೊರಟಳು. ಸಾತ್ವಿಕ ನಿಂತ್ಕೋ, ನನ್ನ ಮಾತು ಕೇಳು, ನಾನಿದ್ದೀನಿ, ಎಲ್ಲ ಸರಿ ಮಾಡ್ತೀನಿ. ಆವೇಶದಲ್ಲಿ ಏನಾದರೂ ಎಡವಟ್ಟುಗಳನ್ನು ಮಾಡಬೇಡ ಪ್ಲೀಸ್ ಸಾತ್ವಿಕ ನಿಂತ್ಕೋ ಎಂದು ದಕ್ಷಿಣಿ ಎಷ್ಟೇ ಕೂಗಿದರೂ ಕೇಳಿಸಿದರೂ ಕೇಳಿಸದ ಹಾಗೆ ಬಿರುಸಾಗಿ ಹೊರಟಳು. ಇತ್ತ ದಕ್ಷಿಣಿಗೆ ಭಯವಾಗಲು ಶುರುವಾಯಿತು. ಸಾತ್ವಿಕ ಕೋಪದಲ್ಲಿ ಏನಾದರೂ ಹೆಚ್ಚು ಕಡಿಮೆ ಮಾಡಿದರೆ ತನ್ನ ಗಂಡ ಜಯರಾಜ್ ಎಂದಿಗೂ ತನ್ನನ್ನು ಸುಮ್ಮನೆ ಬಿಡುವುದಿಲ್ಲ ಎನ್ನುವ ಚಿಂತೆ ಹತ್ತಿ ತಲೆ ಮೇಲೆ ಕೈ ಹೊತ್ತು ಕುಳಿತಳು. ತನ್ನ ಮನೆಯಲ್ಲಿ ಲ್ಯಾಪ್ಟಾಪ್ ಹಿಡಿದು ಏನೋ ಕೆಲಸ ಮಾಡುತ್ತಿದ್ದವನು ಫೋನ್ ರಿಂಗ್ ಆಗುತ್ತದೆ. ಫೋನ್ ತೆಗೆದು ನೋಡಿದವನು ಹಲೋ ಆದ್ರಿಕಾ ಹೇಳು ಎಂದನು. ಹೇಗಿದ್ದೀಯಾ ಕಿರಣ, ನಮ್ಮನ್ನೆಲ್ಲ ಮರೆತೇ ಬಿಟ್ಟಿದ್ದೀಯಾ ಅಲ್ವಾ? ನಾವಾಗಿ ಕಾಲ್ ಮಾಡಿ ಮಾತನಾಡಿಸುವವರೆಗೂ ನೀನು ಮಾತನಾಡಬಾರದು ಎಂದು ಹರಕೆ ಕಟ್ಟಿದ್ದೀಯಾ ಹೇಗೆ? ಹಾಗೇನಿಲ್ಲ ಆದ್ರಿಕಾ, ಕಂಪನಿಯಲ್ಲಿ ಹೆಚ್ಚಿನ ಕೆಲಸ, ಹಾಗಾಗಿ ನಿಮ್ಮನ್ನು ಕರೆ ಮಾಡಿ ಮಾತನಾಡಿಸಲು ಸಾಧ್ಯವಾಗಲಿಲ್ಲ, ಕ್ಷಮಿಸು. ಮೊನ್ನೆ ಮಾವ ಕಾಲ್ ಮಾಡಿದ್ರು, ಮದುವೆ ದಿನಾಂಕ ಗೊತ್ತು ಮಾಡಿದ್ದಾರೆ ಎಂದು ಹೇಳಿದರು. ಕಂಗ್ರ್ಯಾಚುಲೇಷನ್ ಆದ್ರಿಕಾ ಎಂದನು. ಮದುವೆ ಗೊತ್ತಾಗಿದೆ ಅಷ್ಟೇ ಕಿರಣ, ಆದರೆ ಮನಸ್ಸಿನಲ್ಲಿ ಖುಷಿ ಇಲ್ಲ. ನನ್ನ ಖುಷಿ ನನ್ನ ಪ್ರೀತಿ ಏನಿದ್ದರೂ ನೀನೇ. ಯಾವಾಗಲೂ ನನ್ನ ಮೊದಲ ಆಯ್ಕೆ ನೀನೇ ಆಗಿರುತ್ತೀಯ ಎಂದು ಮನದಲ್ಲಿಯೇ ನುಡಿದುಕೊಂಡಳು. ಆ ಕಡೆಯಿಂದ ಪ್ರತ್ಯುತ್ತರ ಪ್ರತ್ಯುತ್ತರ ಬರದೇ ಇದ್ದ ಕಾರಣ ಹಲೋ ಆದ್ರಿಕಾ ಕೇಳಿಸ್ತಿದೆಯಾ ಹಲೋ ಎಂದನು. ಹಾ ಕಿರಣ ಕೇಳಿಸುತ್ತಿದೆ ಹೇಳು ಎಂದಳು. ನಾನೇನು ಹೇಳುವುದು ಆದ್ರಿಕಾ, ಇವಾಗ ನೀನು ಮದುಮಗಳು, ನೀನು ಹೇಳಬೇಕು ಹೇಗೆ ನಡೆಯುತ್ತಿದೆ ಮದುವೆ ಕೆಲಸ ಎಲ್ಲ ಎಂದು ಹೇಳಿದ ಕಿರಣ. ಎಲ್ಲ ಚೆನ್ನಾಗಿ ನಡೆಯುತ್ತಿದೆ ಎಂದಳು. ಅವಳ ತಗ್ಗಿದ ಧ್ವನಿಯನ್ನು ಕೇಳಿದವನಿಗೆ ತಿಳಿದು ಹೋಯಿತು ಅವಳು ಬೇಜಾರಾಗಿದ್ದಾಳೆ ಎಂದು. ಆದರೂ ಏನನ್ನೂ ಕೇಳಲಿಲ್ಲ ಕಿರಣ. ಮತ್ತೆ ಆ ಇನ್ನೇನು ಆದ್ರಿಕಾ ಎಂದನು. ಇನ್ನೇನಿಲ್ಲ ಕಿರಣ, ರಶ್ಮಿ ಹೇಗಿದ್ದಾಳೆ ಎಂದಳು. ರಶ್ಮಿ ಎಂಬ ಹೆಸರನ್ನು ಕೇಳಿದೊಡನೆ ಹುಬ್ಬು ಬೆಸೆದು ಆಶ್ಚರ್ಯದಿಂದ ರಶ್ಮಿ ಹೇಗೆ ನಿನಗೆ ಗೊತ್ತು ಎಂದು ಕೇಳಿದ. ನನಗೆ ಎಲ್ಲ ಗೊತ್ತು ಕಿರಣ, ಅಜ್ಜಿ ಎಲ್ಲವನ್ನು ಹೇಳಿದ್ರು. ಕಿರಣನಿಗೆ ಇವಾಗ ನೆನಪಾಯಿತು, ತಾನು ಊರಿಗೆ ಹೋಗಿದ್ದಾಗ ಅಜ್ಜಿಯ ಬಳಿ ಚಿನ್ನುವಿನ ವಿಷಯ ಮಾತನಾಡಿ ಬಂದಿದ್ದಳು ಬಂದಿದ್ದನು. ಅದೇ ವಿಷಯವನ್ನು ಅಜ್ಜಿ ಆದ್ರಿಕಾಳ ಬಳಿ ಹೇಳಿದ್ದರು.
ಕಿರಣ, ನೀನು ಒಂದು ವಾರ ಮುಂಚಿತವಾಗಿ ಬರಲಾಗುತ್ತದಾ? ನನ್ನ ಮದುವೆಯಾದರೆ ನಿನ್ನ ಜೊತೆ ಹೆಚ್ಚು ಸಮಯ ಕಳೆಯಲು ಆಗುವುದಿಲ್ಲ. ಇದೊಂದು ವಾರವಾದರೂ ನಿನ್ನ ಜೊತೆ ಇದ್ದ ಹಾಗೆ ಆಗುತ್ತದೆ. ನಮ್ಮ ಬಾಲ್ಯ ಬಿಟ್ಟರೆ ಇತ್ತೀಚೆಗೆ ನಿನ್ನ ಜೊತೆ ಇದ್ದದ್ದು ತುಂಬಾ ಕಡಿಮೆ. ಬರ್ತೀಯಾ ಕಿರಣ ಎಂದಳು. ಆಫೀಸಲ್ಲಿ ಅಷ್ಟು ದಿನ ರಜೆ ಕೊಡುವುದಿಲ್ಲ ಆದ್ರಿಕಾ, ಆದರೂ ಬರಲು ಟ್ರೈ ಮಾಡ್ತೀನಿ ಎಂದನು. ಕಿರಣ, ಇನ್ನೊಂದು ಮಾತು, ನನ್ನದೊಂದು ರಿಕ್ವೆಸ್ಟ್ ಇದೆ, ನಡೆಸಿಕೊಡ್ತೀಯಾ? ನನ್ನ ಮದುವೆಗೆ ರಶ್ಮಿಯನ್ನು ಕರೆದುಕೊಂಡು ಬರ್ತೀಯಾ? ಈ ನನ್ನ ಕೋರಿಕೆಯನ್ನು ಈಡೇರಿಸುತ್ತೀಯಾ ಕಿರಣ? ಈ ಕೋರಿಕೆಯನ್ನು ಈಡೇರಿಸಿದರೆ ನನ್ನ ಮದುವೆಗೆ ನೀನು ಕೊಡುವ ಉಡುಗೊರೆ ಆಗುತ್ತದೆ. ದಯವಿಟ್ಟು ಕರ್ಕೊಂಡು ಬರ್ತೀಯಾ ಕಿರಣ ಎಂದಳು. ಇಂತಹ ಅಪರಂಜಿಯಂತಿರುವ ನನ್ನ ಕಿರಣನ ಹೃದಯವನ್ನು ಕದ್ದಿರುವ ಆ ಅಪರಂಜಿಯನ್ನು ನೋಡಲೇಬೇಕು ಎನ್ನುವ ಆಸೆ ಹಂಬಲ ಬಹುವಾಗಿ ಬೇರೂರಿತ್ತು ಆದ್ರಿಕಾಗೆ. ನಾನು ಹೇಗೆ ಕರೆದುಕೊಂಡು ಬರಲಾಗುತ್ತದೆ ಆದ್ರಿಕಾ ಎಂದನು. ನನಗೆ ಸೂರ್ಯಣ್ಣನ ನಂಬರ್ ಕೊಡು, ನಾನು ಅವರ ಬಳಿಯೇ ಮಾತಾಡ್ತೇನೆ ಎಂದಳು. ತಕ್ಷಣ ಭಯದಲ್ಲಿ ಆದ್ರಿಕಾ, ಸೂರ್ಯನಿಗೆ ಈ ವಿಷಯ ತಿಳಿದಿಲ್ಲ, ನೀನು ಅವನ ಬಳಿ ಮಾತನಾಡುವುದು ಬೇಡ ಎಂದನು. ನಾನು ಏನನ್ನೂ ಹೇಳುವುದಿಲ್ಲ ಕಿರಣ, ನನ್ನ ಮದುವೆಗೆ ಕರೆಯುತ್ತೇನೆ ಅಷ್ಟೇ, ನಂಬರ್ ಕಳಿಸು ಎಂದು ಕರೆ ತುಂಡರಿಸಿದಳು. ಸೂರ್ಯ ಇಂಜಿನಿಯರಿಂಗ್ ಓದುತ್ತಿರುವಾಗ ಮೂರು ನಾಲ್ಕು ಬಾರಿ ಕಿರಣನ ಅಜ್ಜಿಯ ಮನೆಗೆ ಹೋಗಿದ್ದನು. ಆಗ ಸೂರ್ಯನಿಗೆ ಆದ್ರಿಕಾ ಮತ್ತು ಅವಳ ಅಣ್ಣ ಶ್ಯಾಮ್ ತುಂಬಾ ಚೆನ್ನಾಗಿ ಪರಿಚಯವಾಗಿದ್ದರು. ಆಗಿನಿಂದಲೂ ಆದ್ರಿಕಾ ಸೂರ್ಯಣ್ಣ ಎಂದೇ ಕರೆಯುತ್ತಿದ್ದಳು. ಕಿರಣ ಕಳಿಸಿದ ಸೂರ್ಯನ ನಂಬರ್ಗೆ ತಕ್ಷಣ ಕರೆ ಮಾಡಿದಳು ಆದ್ರಿಕಾ. ಸೂರ್ಯ ಕರೆ ಸ್ವೀಕರಿಸಿದ ತಕ್ಷಣ ಹಲೋ ಸೂರ್ಯಣ್ಣ, ನಾನು ಆದ್ರಿಕಾ ಎಂದಳು. ಆದ್ರಿಕಾ, ಹೇಗಿದ್ದೀಯಾ? ನಿನ್ನನ್ನು ಮಾತನಾಡಿಸಿ ತುಂಬಾ ದಿನ ಆಯಿತು. ಮದುವೆ ಫಿಕ್ಸ್ ಆಯ್ತಂತೆ, ಕಿರಣ ಹೇಳಿದ ಎಂದನು. ಹ್ಞೂ ಸೂರ್ಯಣ್ಣ, ನಾನು ಅದನ್ನು ಹೇಳಲೇ ಕರೆ ಮಾಡಿದ್ದು. ನೀನು ಕೂಡ ಒಂದು ವಾರ ಮುಂಚೆಯೇ ಮದುವೆಗೆ ಬರಬೇಕು. ಹಾಗೆಯೇ ಕಿರಣ ಹೇಳಿದ, ನಿನ್ನ ತಂಗಿ ಕೂಡ ಅಲ್ಲೇ ಇದ್ದಾಳಂತೆ, ಅವಳನ್ನು ಕರ್ಕೊಂಡು ಬಾ ಸೂರ್ಯಣ್ಣ, ನಾನು ಅವಳನ್ನು ನೋಡಬೇಕು, ಅವಳ ಜೊತೆ ಎಂದವಳು ಅರ್ಧಕ್ಕೆ ಮಾತು ನಿಲ್ಲಿಸಿದಳು. ನೋಡ್ತೀನಿ ಆದ್ರಿಕಾ, ಆದರೆ ಎಕ್ಸಾಮ್ ಮುಗಿದ ತಕ್ಷಣ ಸ್ವಲ್ಪ ದಿನ ಊರಿಗೆ ಹೋಗ್ತೀನಿ ಎಂದು ಹೇಳುತ್ತಿದ್ದಾಳೆ. ಅವಳು ಊರಿಗೆ ಹೋಗಲಿಲ್ಲ ಅಂದರೆ ಕರ್ಕೊಂಡು ಬರ್ತೀನಿ ಎಂದನು. ಸೂರ್ಯನ ಮಾತು ಕೇಳಿ ಆದ್ರಿಕಾಳ ಮನಸ್ಸು ಯಾಕೋ ಮಗ್ಗಿತು. ಊರಿಗೆ ಬೇಕಿದ್ರೆ ಇನ್ನೊಂದು ಸರಿ ಹೋಗಬಹುದು ಸೂರ್ಯಣ್ಣ, ಆದರೆ ನನ್ನ ಮದುವೆ ಇನ್ನೊಂದು ಸರಿ ಆಗುವುದಿಲ್ಲ. ನೀನು ಅವಳನ್ನು ಕರೆದುಕೊಂಡು ಬಂದರೆ ಅದೇ ನನಗೆ ಉಡುಗೊರೆ, ಖಂಡಿತ ಕರ್ಕೊಂಡು ಬರಬೇಕು ಎಂದು ಒತ್ತಾಯ ಮಾಡಿದಳು. ಅವಳ ಒತ್ತಾಯಕ್ಕೆ ಮಣಿದು ಸರಿ ಬಿಡು ಆಯಿತು, ಕರ್ಕೊಂಡು ಬರ್ತೀನಿ ಎಂದು ಒಪ್ಪಿಗೆ ನೀಡಿದನು. ಅಣ್ಣ, ಯಾರದು, ಯಾರನ್ನ ಕರ್ಕೊಂಡು ಬರ್ತೀನಿ ಎಂದು ಹೇಳ್ತಿದ್ದೀಯಾ ಎಂದು ಅಲ್ಲೇ ಇದ್ದ ಚಿನ್ನು ಕೇಳಿದಳು. ಕಿರಣನ ಮಾವನ ಮಗಳು ಆದ್ರಿಕಾ ಅಂತ, ಮುಂದಿನ ವಾರ ಅವಳ ಮದುವೆ ಇದೆ, ಮದುವೆಗೆ ನಿನ್ನನ್ನು ಕರ್ಕೊಂಡು ಬರಲೇಬೇಕು ಎಂದು ತುಂಬ ರಿಕ್ವೆಸ್ಟ್ ಮಾಡ್ತಿದ್ದಾಳೆ ಚಿನ್ನು ಎಂದನು.
ಕಿರಣನ ಮಾವನ ಮಗಳು ಎಂದ ತಕ್ಷಣ ಅವಳ ಮುಖ ಚಹರೆಯೇ ಬದಲಾಯಿತು. ಅಣ್ಣಾ, ಅವರು ನಿನಗೆ ಗೊತ್ತಿದ್ದರೆ ನೀನು ಹೋಗು. ಅವರು ಯಾರು ಎಂದು ನನಗೆ ಗೊತ್ತಿಲ್ಲ. ಗೊತ್ತಲ್ಲದೆ ಇರುವವರ ಮದುವೆಗೆ ಬಂದು ನಾನೇನು ಮಾಡ್ಲಿ ಅಲ್ಲಿ? ನಾನು ಬರುವುದಿಲ್ಲ, ಊರಿಗೆ ಹೋಗ್ತೀನಿ, ನೀನೊಬ್ಬನೇ ಹೋಗು ಎಂದಳು. ಪ್ಲೀಸ್ ಚಿನ್ನು, ನೀನು ಹೀಗಂದ್ರೆ ಹೇಗೆ? ನಿನ್ನೊಬ್ಬಳನ್ನೇ ಹೋಗು ಎಂದು ಹೇಳ್ತಿಲ್ವಲ್ಲ, ನನ್ನ ಜೊತೆ ಬಾ ಎಂದು ಹೇಳುತ್ತಿದ್ದೇನೆ. ಅಲ್ಲಿ ನಿನಗೆ ಬೇಜಾರಾಗಲು ನಾನು ನಿನ್ನ ಜೊತೆ ಇರ್ತೀನಿ. ಅವಳು ತುಂಬಾ ರಿಕ್ವೆಸ್ಟ್ ಮಾಡ್ತಿದ್ದಾಳೆ. ಮದುವೆಯ ಹಿಂದಿನ ದಿನ ಹೋಗಿ ಮದುವೆ ಮುಗಿಸಿಕೊಂಡು ವಾಪಸ್ ಬಂದು ಬಿಡೋಣ. ನಿನಗೂ ಅವರ ಊರನ್ನು ನೋಡಿದ ಹಾಗೆ ಆಗುತ್ತದೆ. ಅವರ ಊರು ತುಂಬಾ ಚೆನ್ನಾಗಿದೆ, ನೀನೇ ಇಷ್ಟಪಡ್ತೀಯ ಎಂದು ತಂಗಿಯನ್ನು ಒಪ್ಪಿಸಲು ಮುಂದಾದನು. ತನ್ನಣ್ಣ ಇಷ್ಟೊಂದು ಕೇಳುತ್ತಿದ್ದಾನೆ ಎಂದ ಮೇಲೆ ಅವನಿಗೆ ನಿರಾಸೆ ಮಾಡಲು ಅವಳ ಮನಸ್ಸು ಒಪ್ಪುವುದೇ? ಸರಿ ಆಯ್ತು ಬರ್ತೀನಿ ಎಂದು ಒಪ್ಪಿಗೆ ನೀಡಿದಳು. ಮುಂದುವರಿಯುವುದು. ದಯವಿಟ್ಟು ಯಾರೆಲ್ಲ ಇನ್ನೂ ಕಾಮನಬಿಲ್ಲು ಕಥಾಗುಚ್ಚ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಕತೆ ಕೇಳಿ.